I P L ಜಿಂಗಾಲಾಲಾ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ಆದರ್ಶಿನಿ, ನನ್ನ ಜೊತೆ ನನ್ನ ಕೊಲೀಗ್ ಕಾರ್ತಿಕ್ ಅವರಿದ್ದಾರೆ. And we are most excited because ಸುಮಾರು ದಿನ ಆದ ನಂತರ ಮತ್ತೆ I P L ರೆಸ್ಯೂಮ್ ಆಗ್ತಾ ಇದೆ.
ಹೌದು ಹೌದು ಅದು ಆಪರೇಷನ್ ಸಿಂಧೂರ ಬಳಿಕ ಕೊಂಚ ಒಂದು ವಾರ ಟೈಮ್ ತೆಗೆದುಕೊಂಡು I P L ಮತ್ತೆ ರೀ ಇದಾಗ್ತಾ ಇದೆ.
ಎಸ್, ಹ್ಮ್ ಹ್ಮ್
ಸೊ ನಾಳೆ ನಮ್ಮ Bengaluru ಲ್ಲಿ R C B K K R match ನಡೀತಾ ಇದೆ. ಬಟ್ ಆರ್ ಸಿ ಬಿಗೆ ಇದೇನು ನಿರ್ಣಾಯಕ ಪಂದ್ಯ ಅನ್ನೋಕ್ಕಾಗಲ್ಲ, high voltage match ಅನ್ನೋಕ್ಕಾಗಲ್ಲ.
K K ಆರ್ಗೆ
But K K ಆರ್ಗೂ ಎಲ್ಲೋ ಒಂದು ಕಡೆ almost K K R play ಆಫಿಂದ ಹೊರಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಹನ್ನೊಂದು ಪಾಯಿಂಟ್ಸ್ ಇದೆ ಅವ್ರದ್ದು, ಇನ್ನೆರಡು ಮ್ಯಾಚ್ ಅಷ್ಟೇ ಉಳಿದಿದ್ದು ಕೆ ಕೆ ಆರ್ದವ್ರದ್ದು. ಇನ್ನೆರಡು ಮ್ಯಾಚ್ಗಳಲ್ಲಿ ಅವರು ಎರಡನ್ನೂ ಗೆಲ್ಲಬೇಕಾಗಂಥ ಸಂದರ್ಭ ಇದೆ.
ಸೊ ಅದೇ ನಾಳೆ ಮ್ಯಾಚು ಅವ್ರಿಗೆ ಮಾಡು ಇಲ್ಲವೇ ಮಡಿ, ನಾಳೆ ಗೆಲ್ಲೇಬೇಕು ಅನ್ನುವಂಥದ್ದಿದೆ.
ಮಡಿ ಗೆಲ್ಲೇಬೇಕು. ಹ್ಮ್
ಆ್ಯಂಡ್ ಆಲ್ಸೋ ನಾವು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡ್ತಿರೋದ್ರಿಂದ ಆರ್ ಸಿ ಬಿಗಂತೂ ಒಳ್ಳೆ ಪ್ರೆಷರ್ ಇದ್ದೇ ಇರುತ್ತೆ. Because R C B Chinnaswamy stadium ಏನಾದರೂ ಮತ್ತೆ ಕಳೆದುಕೊಂಡ್ರೆ ಮ್ಯಾಚ್ನ ಪ್ರೇಕ್ಷಕರು, ಆಡಿಯನ್ಸ್ ಏನಿದ್ದಾರೆ ಅವರು ಬಹಳ ನಿರಾಶೆ ಆಗೋದಂತೂ cut hundred percent. And also R C B ಈ ಹಿಂದೆ ಒಂದು ಗಾಸಿಪ್ಪು ಅಂತಾನೆ ಹೇಳ್ಬೋದು, ಬಿಕ್ ಯಾ ಗಾಸಿಪ್ ಅಂತಾನೆ ಹೇಳ್ಬೋದು.
ಹ್ಮ್
ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಳ್ಸ್ಕೋತಾನೆ ಇದೆ, it is losing match in Chinnaswamy stadium, but ಬೇರೆ ಕಡೆ ಹೋಗಿ ಸಖತ್ತಾಗಿ ಆಡ್ಕೊ ಬರ್ತಾರೆ ಅನ್ನೋದನ್ನ ಚೇಂಜ್ ಮಾಡಿದ್ದಾರೆ of course.
ಹೌದೌದು, ಬಟ್ ಅದನ್ನ ಚೇಂಜ್ ಆಗಿತ್ತು. ಹ್ಮ್ but almost ಹೊರಗಿನ ಗ್ರೌಂಡ್ಗಳಲ್ಲೇ ಗೆದ್ದಿದ್ದೇ ಜಾಸ್ತಿ ಈ ಬಾರಿ R C B.
S, ಹಾ
But home ಗ್ರೌಂಡಲ್ಲಿ ಎರಡು ಮ್ಯಾಚ್ ಗೆದ್ದು ಮತ್ತೆ ಅದನ್ನ ರಿಪೀಟ್ ಇದು ಮಾಡ್ಕೊಂಡಿದ್ದಾರೆ, ಹಾಗೇನಿಲ್ಲ.
ಹ್ಮ್ ಸೊ ನಾಳೆ ಮತ್ತೆ ನೋಡ್ಬೇಕು ಹೇಗಾಡ್ತಾರೆ ಅಂತ.
ಈಗ ಆಗ ಆಡ್ತಾರೆ ಅಂತ.
ಬಟ್ ಆರ್ ಸಿ ಬಿಗೆ ವರುಣಂದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಹೌದು, ಸತತ ನಾಲ್ಕು ದಿನದಿಂದ Bengaluru ಲ್ಲಿ ಮಳೆ ಆಗ್ತಾ ಇದೆ, ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ.
ಹ್ಮ್ ಹ್ಮ್
ಮಳೆನ ಮಳೆ ಗುಡುಗು ಸಹಿತ ಭಾರಿ ಮಳೆ ಇರೋದ್ರಿಂದ ನಾಳೆ ಪ್ರೇಕ್ಷಕರಿಗೆ ಎಲ್ಲೋ ಒಂದು ಕಡೆ ಕೊಂಚ ನೋವಿದೆ, ಮ್ಯಾಚ್ ಆಗಬೇಕು ಅನ್ನೋ ಒಂದು ಭರವಸೆ ನಾಳೆ ಇಟ್ಕೊಂಡೇ ಬರ್ತಾರೆ ಅಭಿಮಾನಿಗಳು. ಬಟ್ ವರುಣನ ಕೃಪೆ ಇರಬೇಕು ಅನ್ನೋದಷ್ಟೇ.
ಹ್ಮ್ ಹಾಗೆ ನಾಳೆ ಯಾರು ನಮ್ಮ ತಂಡದ ಯಾವ ಪ್ಲೇಯರು ಕೆ ಕೆ ಆರ್ ತಂಡದವರಿಗೆ ಭಯ ಹುಟ್ಟಿಸ್ಬೋದು ಅಂತೀರಿ?
ನಾಳೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫಿಲ್ ಸಾಲ್ಟ್ ಅವರು ಕೂಡ ಈಗ ತಂಡಕ್ಕೆ ರಿಪೀಟ್ ಮಾಡಿ ಮರಳಿರುವಂಥದ್ದು. ಇನ್ನು ಟಿಮ್ ಡೇವಿಡ್ ಅವರು ಕೂಡ ಏನು ಯುದ್ಧಕ್ಕೆ ಹೆದರಿ ಅವರು ಊರಿಗೆ ವಾಪಸ್ ಆಗಿದ್ರು, ಆಸ್ಟ್ರೇಲಿಯಾಗೆ ಹೋಗಿದ್ರು, ಬಟ್ ತಿರ್ಗಾ ಬಂದಿದ್ದಾರೆ. ನೀವು ನೋಡ್ಬೋದು ಗ್ರೌಂಡಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
ಹೌದು,
ಗ್ರೌಂಡಲ್ಲೇ ಸ್ವಿಮ್ಮಿಂಗ್ ಪೂಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಟಿಮ್ ಡೇವಿಡ್ ಅವರು. ಇನ್ನು ಮಳೆ ನೀರನ್ನು ತೊಗೊಂಡು ಮಖ ತೊಳ್ಕೊಂಡಿರೋದು. ಸೊ ನಿನ್ನೆ ಒಂದು ಎಲ್ಲೋ ಒಂದು ಕಡೆ ಎಂಜಾಯ್ ಮಾಡಿದ್ದಾರೆ ಆಸ್ಟ್ರೇಲಿಯನ್ ಪ್ಲೇಯರು. ಅದು ನಾಳೆ ಕಮ್ಬ್ಯಾಕ್ ಆಗ್ಬೋದು ಅನ್ನೋ ಒಂದು ಚಾನ್ಸ್ ಇದೆ. ಯಾಕಂದರೆ ಟಿಮ್ ಡೇವಿಡ್ ಅವರಂತೂ ಸತತ ಎಲ್ಲ ಮ್ಯಾಚ್ಗಳಲ್ಲೂ ಆಡ್ ಆಡ್ತಾನೆ ಬಂದಿದ್ದಾರೆ. ಸೊ ಅವರು ನಮ್ಮ ಪ್ರತಿಯೊಬ್ಬರು ಒಬ್ರಿಲ್ಲ ಅಂದ್ರೆ ಒಬ್ಬರು ಆರ್ ಸಿ ಬಿ ತಂಡಕ್ಕೆ ಬಲ ಆಗೇ ಆಗಿದ್ದಾರೆ ಈ ಸಾರಿ. ಬೌಲರ್ಸು ಆಗಿರ್ಬೋದು, ಬ್ಯಾಟ್ಸ್ಮನ್ಸು ಆಗಿರ್ಬೋದು. ಸೊ ಫಿಲ್ ಸಾಲ್ಟ್ ಅವರು ಮತ್ತೆ ರಿಪೀಟ್ ಟೀಮ್ ಜಾಯ್ನ್ ಆಗ್ತಾ ಇದ್ದಾರೆ. ಒಂದು ಮ್ಯಾಚ್ ಕೂತಿದ್ರು, ಬಟ್ ನಾಳೆ ಮ್ಯಾಚ್ ಆಡ್ತಾರೆ. ಇನ್ನು ಬೆತೆಲ್ ಅವರು ಬೆತೆಲ್ ಅವರು ಇನ್ನೆರಡು ಇನ್ನು ಟೂರ್ನಿ ಮ್ಯಾಚ್ ಆಡಿ ಏನೋ ಅವರು ವಾಪಸ್ಸು ಇಂಗ್ಲೆಂಡ್ಗೆ ಹೋಗೋ ಚಾನ್ಸ್ ಚಾನ್ಸ್ ಇದೆ. ಸೊ ರಜತ್ ಪಾಟೀದಾರ್ ಅವರು ಎಲ್ಲೋ ಒಂದು ಕಡೆ ಅಲಭ್ಯ ಆಗೋ ಚಾನ್ಸ್ ಇದೆ. ಇನ್ನು ಹ್ಯಾಸಲ್ವುಡ್ ಅವರು ಕೂಡ ತಂಡಕ್ಕೆ ರಿಪೀಟ್ ಮರಳುವಂಥ ಚಾನ್ಸ್ ಇಲ್ಲ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಸೊ ನೋಡೋಣ.
ಬಟ್ ಆದ್ರೆ ಅದು ನಮ್ಗೆ ನಮ್ಮ ಆಪೋನೆಂಟ್ಗೆ ಅದು ನಮ್ಮ ತಂಡದ ವೀಕ್ನೆಸ್ ಆಗುತ್ತಾ?
ನಮ್ಮ ತಂಡದ ವೀಕ್ನೆಸ್ ಅನ್ನೋಕ್ಕಿಂತ ಇನ್ನೇನಾಗುತ್ತೆ ಅಂದರೆ, ಹೇಜಲ್ವುಡ್ ಹೊರಗಡೆ ಇಟ್ಟರು ಕೂಡ ಮೊನ್ನೆ ಚೆನ್ನೈ ಜೊತೆಗೆ ಲುಂಗಿ ಅಂಗಡಿ ಅವರು ಬೌಲಿಂಗ್ ಹಾಕಿರೋದ್ ರೀತಿ ನೀವು ನೋಡ್ಬೋದು. ಅವ್ರು ರಿಪ್ಲೇಸ್ ಆದರೂ ಸಹಿತ ಚೆನ್ನಾಗೇ ಬೌಲಿಂಗ್ ಮಾಡಿದ್ರು ಅವರು. ಮೂರು ವಿಕೆಟ್ ಕಿತ್ತಿದ್ರು ಮೊನ್ನೆ ಲುಂಗಿ ಅಂಗಡಿಯವರು. ಸೊ ಎಲ್ಲೋ ಒಂದು ಕಡೆ ತಂಡಕ್ಕೆ ಬಲ ಇದೆ ಬ್ಯಾಟ್ಸ್ ಬೌಲರು ಲುಂಗಿ ಅಂಗಡಿ. ಹ್ಯಾಜಲ್ವುಡ್ ಅವರ ಅನುಪಸ್ಥಿತಿಯಲ್ಲೂ ಕೂಡ ಏನು ಪ್ರಾಬ್ಲಮ್ ಇಲ್ಲ ಆರ್ ಸಿ ಬಿಗೆ, ಆಡ್ಬೋದು, ಹಾಗೇನಿಲ್ಲ.
ಹ್ಮ್ ಹ್ಮ್
ಬಟ್ ಒಂದು ಕಡೆ ಏನಂದರೆ ರಜತ್ ಪಾಟಿದಾರ್ ಅವರು ಈಗಾಗಲೇ ಬೆರಳಿಗೆ ಹೊಡೆತ ಬಿದ್ದು ಮೂರು ಮ್ಯಾಚ್ ಆಡೋದಿಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇತ್ತು ಇದೇ ಸೀಸನ್ನಲ್ಲಿ. ಬಟ್ ಈ ಒಂದು ನೆಕ್ಸ್ಟ್ ಈಗ ಏನು ಪಹಲ್ಗಾಮ್ ಅಟ್ಯಾಕ್ ನಂತರ ಯುದ್ಧ ಆದ ನಂತರ ಏನು ಮತ್ತು ಕೊಂಚ ಟೈಮ್ ತೊಗೊಂಡು I P L repeat ಶುರುವಾಯಿತು. ಒಂದು ಸ್ವಲ್ಪ ಅವ್ರಿಗೆ ಟೈಮ್ ಸಿಕ್ತು ಎಲ್ಲೋ ಒಂದು ಕಡೆ ಚೇತರಿಸ್ಕೊಳ್ಳಿಕ್ಕೆ, ಬರಳಿಗೆ ಹೊಡೆತ ಬಿದ್ದಿರೋದು. ಬಟ್ ಇವತ್ತು ಪ್ರಾಕ್ಟೀಸ್ಗೂ ಕೂಡ ಬಂದಿದ್ರಂತೆ ರಜತ್ ಪಾಟಿದಾರ್ ಅವರು.
ಹ್ಮ್ ಹ್ಮ್
ಸೊ ಟೀಮ್ಗೆ ಆಡಬೇಕು ಬೇಡವೋ ಅನ್ನೋದನ್ನು ಡಾಕ್ಟರ್ ನಿರ್ಧಾರ ಮಾಡಬೇಕಾಗುತ್ತೆ. ಬಟ್ ಇನ್ನೂ ಕನ್ಫರ್ಮ್ ಇಲ್ಲ.
ಹ್ಮ್
ಬಟ್ ಒಂದು ವೇಳೆ ಅವರು ಅಲಭ್ಯ ಇದ್ದರೆ ಜಿತೇಶ್ ಶರ್ಮಾ ಅವರು ತಂಡವನ್ನು ಮುನ್ನಡೆಸುವಂಥ ಸಾಧ್ಯತೆ ಕೂಡ ಇದೆ.
Okay, and also Devdutt Padikkal ಅವರು ಕೂಡ
ಹಾಂ, ಅವರು ಕೂಡ ಈ ಅವರು ಆ್ಯಕ್ಚುಲಿ ದೇವದತ್ ಪಡಿಕಲ್ ಇಲ್ಲ ಈ ಸಾರಿ. ಕರುಣ್ ನಾಯರ್ ಅವರು, ಕರುಣ್ ನಾಯರ್ ಅಲ್ಲ, ಮಯಾಂಕ್ ಅಗರ್ವಾಲ್ ಅವ್ರನ್ನ ಟೀಮ್ಗೆ ತೆಗೆದುಕೊಂಡಿರುವಂಥದ್ದು. ಸೊ ಅವ್ರಿಗೂ ಆರ್ ಸಿ ಬಿ ಬಗ್ಗೆ ಗೊತ್ತು, ಆಮೇಲೆ ಹೋಮ್ ಗ್ರೌಂಡು ಹೇಗೆ ಆಡ್ತಾರೆ ಅನ್ನೋದನ್ನು ನಾಳೆ ಕಾದು ನೋಡಬೇಕಾಗಿದೆ.
ಅಂಡ್ ಎಸ್, ಕರ್ನಾಟಕದ ಪ್ಲೇಯರ್ನೇ ರೀಪ್ಲೇಸ್ ಮಾಡ್ಕೊಂಡಿದ್ದಾರೆ.
ಹಾಂ, ಇನ್ನು ಶಫರ್ಡ್ ಅವರು ಕೂಡ ನಾಳೆ ಎಂಟ್ರಿ ಆಗ್ತಾ ಇದ್ದಾರೆ. ಶಫರ್ಡ್ ಅವರು ಕೂಡ, ಶಫರ್ಡ್ ಅವರು, ಫಿಲ್ ಸಾಲ್ಟ್ ಅವರು ನಾಳೆ ತಂಡಕ್ಕೆ ಇನ್ನೊಂದು ಬಲ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ಸಖತ್ ಫಾರ್ಮಲ್ ಇದ್ದಾರೆ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವರು ಈ ಸೀಸನ್ನಲ್ಲಿ ಆರೆಂಜ್ ಕ್ಯಾಪ್ನ ತಗೊಳ್ಳೋದು ಮತ್ತೆ ರಿಪೀಟ್ ಹೋಗೋದು ಆಗ್ತಿದೆ. ಬಟ್ ಫಿನಿಶ್ ಅಂತೂ ನಮ್ದು ಏನು ಆರೆಂಜ್ ಕ್ಯಾಪು ವಿರಾಟ್ ಕೊಹ್ಲಿ ಅವ್ರ ಹತ್ರನೇ ಉಳಿತದೆ ಅನ್ನೋ ಒಂದು ಹೋಪ್ ಇದೆ ನಮಗೂ ಕೂಡ. ಸೊ ಚೆನ್ನಾಗಿ ಆಡ್ತಾ ಇದ್ದಾರೆ ವಿರಾಟ್ ಕೊಹ್ಲಿ ಅವರು ಚೇಸಿಂಗಲ್ಲಿ ಮಾತ್ರ.
ಸೊ ಕೆ ಕೆ ಆರ್ ತಂಡದ ಬಗ್ಗೆ ಹೇಳೋದಾದ್ರೆ,
ಕೆ ಕೆ ಆರ್ ತಂಡದ ಬಗ್ಗೆ ಹೇಳೋದಾದರೆ ಈಗಾಗಲೇ ಸಾಕಷ್ಟು ಮ್ಯಾಚ್ಗಳನ್ನ ಸೋತಿರುವಂಥದ್ದು. ಹನ್ನೊಂದು ಪಾಯಿಂಟ್ಸ್ ಇದೆ ಕೇವಲ, ಇನ್ನೆರಡೇ ಮ್ಯಾಚ್ ಉಳಿದಿರೋದು, ಹನ್ನೆರಡು ಮ್ಯಾಚ್ ಆಡಿದ್ದಾರೆ. ಇನ್ನು ಪಾಯಿಂಟ್ಸ್ ಪಟ್ಟಿಯಲ್ಲೂ ಕೂಡ ಆರನೇ ಸ್ಥಾನವನ್ನು ಪಡೆದುಕೊಂಡಿರುವಂಥದ್ದು ಕೆ ಕೆ ಆರ್ ತಂಡ. ಸೊ ಎಲ್ಲೋ ಒಂದು ಕಡೆ ಫೈಟ್ ಇದೆ, ಮಾಡು ಇಲ್ಲವೇ ಮಡಿ ಪಂದ್ಯ ನಾಳೆ ಆ್ಯಕ್ಚುಲಿ ಕೆ ಕೆ ಆರ್ಗೆ ಒಂದು ಕಡೆ ಹೇಳಬೇಕಾದ್ರೆ. ಬಟ್ ಆರ್ ಸಿ ಬಿಗೆ ಏನು ಫರ್ಕ್ ಬೀಳೋದಿಲ್ಲ. ಇನ್ನೊಂದು ಗೆದ್ದರು ಪ್ಲೇ ಆಫ್ ಬಹುತೇಕ ಖಚಿತ ಅನ್ಬೋದು. ಎರಡನೇ ಸ್ಥಾನ ಆದರೂ ಸಿಗ್ಬೋದು, ಫಸ್ಟ್ ಸ್ಥಾನ ಆದರೂ ಸಿಗ್ಬೋದು. ಬಟ್ ಅದು ಡಿಪೆಂಡ್ ಅಪಾನ್ ಯಾರು ಜಿ ಟಿ ಅವ್ರ ಮೇಲೆ ಬಿಟ್ಟಿರೋದು. ಜಿ ಟಿ ಅವ್ರು ಗೆದ್ದರೆ ಅವ್ರು ಟಾಪಲ್ಲಿ ಕೂರ್ಬೋದು. ನಾಳೆ ಒಂದು ವೇಳೆ ನಾವು ಸೋತ್ರೆ ನಾವು ಸೆಕೆಂಡ್ ಸ್ಥಾನ ಬರ್ಬೋದು. ಬಟ್ ಆಲ್ಮೋಸ್ಟು ಮೂರರಲ್ಲಿ ಎರಡಾದರೂ ಗೆಲ್ಲೇಬೇಕು ಆರ್ ಸಿ ಬಿ ಅವರು. ಗೆದ್ದರೆ ಮೊದಲನೇ ಸ್ಥಾನ ಇಲ್ಲ ಎರಡನೇ ಸ್ಥಾನ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು ನಾಳೆ.
ಸೊ ಕೆ ಕೆ ಆರ್ ನ ಯಾವ ಪ್ಲೇಯರ್ ಆರ್ ಸಿ ಬಿ ತಂಡಕ್ಕೆ ಥ್ರೆಟ್ ಆಗಬಹುದು ನಿಮ್ಮ ಪ್ರಕಾರ?
ಕೆ ಕೆ ಆರ್ನ ನಾಳೆ ಅಂದರೆ ನಿಮ್ಗೆ ಗೊತ್ತೇ ಇದೆ, ಸುನಿಲ್ ನಾರಾಯಣ್ ಸುನಿಲ್ ನಾರಾಯಣ್ ಅವರಂತೂ ಸಿಕ್ಕಾಪಟ್ಟೆ ಫಾರ್ಮಲ್ಲಿದ್ದಾರೆ. ಅವರು ಯಾವಾಗ ಮಿಂಚ್ತಾರೋ ಯಾವಾಗ ಆಡ್ತಾರೋ ಅನ್ನೋದು ಹೇಳಕ್ಕೆ ಬರೋಲ್ಲ. ಡೆತ್ ಅವರು ಸ್ಪೆಷಲಿಸ್ಟ್ ಬೇರೆ. ಅವ್ರು ಒಂದು ಕಡೆ ಬ್ಯಾಟಿಂಗು ಆಡ್ತಾರೆ, ಬೌಲಿಂಗು ಆಡ್ತಾರೆ, ಎಲ್ಲರೂ ಆಲ್ರೌಂಡರ್ ಆಟಗಾರ. ಸೊ ಅವ್ರ ಬೇ ಅವ್ರ ಮೇಲೆ ಜಾಸ್ತಿ ಭಯ ಇರುವಂಥದ್ದು ನಾಳೆ. ಅವರು ಅಜಿಂಕ್ಯ ರಹಾನೆ ಅವರು ಕೂಡ ಸಖತ್ ಫಾರ್ಮಲ್ಲಿದ್ದಾರೆ. ಎಲ್ಲೊಂದು ಕಡೆ ಕೆ ಕೆ ಆರ್ಗೆ ಈ ಸಾರಿ ಶ್ರೇಯಸ್ ಅಯ್ಯರ್ ಅವ್ರನ್ನ ಬಿಟ್ಟಿದ್ದೇ ಎಲ್ಲೋ ಒಂದು ಕಡೆ ಇರ್ಸ್ ಇದ ಟೀಮ್ಗೆ ಏನೋ ಒಂದು ಹೊಡೆತ ಬಿತ್ತಾ ಹೇಗೆ ಅಂತ. ಯಾಕಂದರೆ ಶ್ರೇಯಸ್ ಅಯ್ಯರ್ ಅವರು ಕಳೆದ ಬಾರಿ ಲಾಸ್ಟ್ ಸೀಸನ್ನ ಕಪ್ ಗೆಲ್ಲಿಸ್ಕೊಟ್ಟಿದ್ರು ಕೆ ಕೆ ಆರ್ಗೆ. ಒಂದು ಬಲ ಇತ್ತು ಕೆ ಕೆ ಆರ್ಗೆ ಶ್ರೇಯಸ್ ಅಯ್ಯರ್ ಅವ್ರದ್ದು. ಬಟ್ ಶ್ರೇಯಸ್ ಅಯ್ಯರ್ ಬಿಟ್ಟು ಹೋದ್ಮೇಲೆ ಈ ಸೀಸನಲ್ಲಿ ತೀರಾ ಕಳಪೆ ಆಡಿದರು ಕೆ ಕೆ ಆರ್ ತಂಡ. ಆ್ಯಂಡ್ರೂ ರಸಲ್ ಅವರು ಕೂಡ ಫಾರ್ಮಲ್ಲಿಲ್ಲ. ಇನ್ನು ಅಜಿಂಕ್ಯ ರಹಾನೆ ಅವರು ಅಲ್ಲಲ್ಲಿ ಮಿಂಚ್ತಾ ಇದ್ದಾರೆ, ಕೆಲವೊಂದು ಮ್ಯಾಚ್ಗಳಲ್ಲಿ ಫ್ಲಾಪ್ ಆಗ್ತಾ ಇದ್ದಾರೆ. ಅದು ಎಲ್ಲೋ ಒಂದು ಕಡೆ ತಂಡಕ್ಕೆ ಹೊಡೆತ ಬೀಳ್ತಾ ಇದೆ. ಬಾಲರ್ಸು ಇವರು ಯಾರು ಸುನಿಲ್ ನಾರಾಯಣ್ ಅವ್ರು ಬಿಟ್ಟರೆ ಮತ್ತೆ ಯಾರು ಅಷ್ಟೊಂದು ಅಷ್ಟು ಹೇಳ್ಕೊಳ್ಳುವಷ್ಟು ಮಿಂಚ್ತಾ ಇಲ್ಲ. ಸೊ ಎಲ್ಲೋ ಒಂದು ಕಡೆ ಬ ಬಲ ಬಲ ನೋಡೋದಾದರೆ ಆರ್ ಸಿ ಬಿದೇ ಜಾಸ್ತಿ
ಸೊ ಆರ್ ಸಿ ಬಿ ನಾಳೆ ಮಿಂಚುತ್ತೆ ಅನ್ನೋದ್ರಲ್ಲಿ ನೋ doubt.
ಮಿಂಚುತ್ತೆ ಅನ್ನೋದು No doubt. But toss ಗೆಲ್ಲೇಬೇಕು. But Bengaluru pitch ಹೇಗೆ ಅಂತ ಹೇಳೋಕ್ಕಾಗಲ್ಲ. ಲಾಸ್ಟ್ ಮೂಮೆಂಟ್ ತನಕ Bengaluru ಪಿಚ್ಚಲ್ಲಿ ಈ ಮ್ಯಾಚ್ ಹೀಗೆ ಸಾಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು, ಅನ್ಪ್ರೆಡಿಕ್ಟಬಲ್ ಆಗಿದೆ ಬ್ಯಾಂಗ್ಳೂರ್ ಪಿಚ್ ಆಕ್ಚುಲಿ.
ನೀವು ಬೇಕಾದಷ್ಟು ಹ್ಞೂ ಎಷ್ಟು ಪ್ರೆಡಿಕ್ಷನ್ ಮಾಡಿದ್ರು ಸಹಿತ ಲಾಸ್ಟ್ ಬಾಲ್ ತನಕ ಹೇಳೋಕ್ಕಾಗಲ್ಲ. ಚೆನ್ನೈದು ಮೊನ್ನೆ ನೀವೇ ನೋಡಿದ್ರಿ, ಲಾಸ್ಟ್ ಎರಡರಲ್ಲೇ ಗೆಲ್.
ಹೌದು.
ಹಾಗೆ ನೋಡಿದ್ರೆ ಇಲ್ಲಿಗೆ ತಂದಿದ್ರು ಮ್ಯಾಚ್ನ. ಯಶ್ ದಯಾಳ್ ಅವರು ಲಾಸ್ಟಿಗೆ ಹಾಕಿದ್ದು ಒಂದು ಕಮಾಲ್ ಬೌಲಿಂಗಿಂದ ಆರ್ ಸಿ ಬಿ ಗೆದ್ದಿರುವಂಥದ್ದು. ಸೊ ನಾಳೆ ಟಾಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಟಾಸ್ ಗೆದ್ದಂಥ ತಂಡ ಆಲ್ಮೋಸ್ಟ್ Bengaluru ಲ್ಲಿ ಗೆದ್ದೇ ಗೆದ್ದಿದೆ. ಸೊ ನಾಳೆ ಆರ್ ಸಿ ಬಿ ಟಾಸ್ ಗೆಲ್ಲೋದನ್ನ ಗೆಲ್ಲೋದನ್ನ ಗುರಿಯಾಗಿಟ್ಕೊಳ್ಬೇಕು.
ಹ್ಮ್ ಹ್ಮ್ ಸೊ ಟಾಸ್ ಗೆಲ್ಲೋದ್ರ ಮೂಲಕ ಪಂದ್ಯವನ್ನ ಗೆಲ್ಲುತ್ತೆ ಅನ್ನುವಂಥ ಒಂದು ಏನ್ ಹೋಪ್ನ ತಂದು ಕೊಡುತ್ತೆ ಅಂತ.
ಗೆಲ್ ಗೆಲ್ಲುತ್ತೆ. ಹ್ಞೂ ಅಂದರೆ ಆಲ್ಮೋಸ್ಟು ಚೇಸಿಂಗೇ ಜಾಸ್ತಿ Bengaluru ಲ್ಲಿ ಗೆದ್ದಿರೋದು.
ಹ್ಮ್
ಸ್ಟಾರ್ಟಿಂಗ್ ಬ್ಯಾಟಿಂಗ್ ಆಡಿದ್ರಕ್ಕಿಂತ ಚೇಸಿಂಗೇ ಜಾಸ್ತಿ ಆ್ಯಕ್ಚುಲಿ ಗೆದ್ದಿರೋದು Bengaluru ಲ್ಲಿ. ಸೊ ಅದೇ ಅವ್ರು ಎಷ್ಟು ಹೊಡಿತಾರಲ್ಲ ಆ ಸ್ಕೋರ್ ನೋಡಿಕೊಂಡು ನಾವು ಆಡ್ಬೋದು ನಾಳೆ ಅಂತ. ಬಟ್ ಹಾಗಂತ ಬೌಲಿಂಗ್ನು ಅಷ್ಟೊಂದು ತೀರಾ ಕಳಪೆ ಮಾಡೋ ಹಾಗಿಲ್ಲ.
ಹ್ಮ್
ಯಾಕಂದರೆ ಅಪೋನೆಂಟ್ ಟೀಮು ಸ್ಟ್ರಾಂಗ್ ಇದೆ, ಕೆ ಕೆ ಆರ್ ಅಷ್ಟೊಂದು ಸಲೀಸ್ ತೊಗೊಳ್ಳೋ ಹಾಗಿಲ್ಲ ಆ ತಂಡವನ್ನು. ಸೊ ಕೆ ಕೆ ಆರ್ ಮೇಲೆ ಡಿಪೆಂಡ್ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಬಟ್ ಆರ್ ಸಿ ಬಿ ನಾಳೆ ನಾರ್ಮಲ್ ಆಗಿ ಆಡಿದ್ರು ಸಾಕು.
ಹ್ಮ್ ಹ್ಮ್
ಯಾಕಂದರೆ ಆಲ್ಮೋಸ್ಟ್ ಪ್ಲೇ ಆಫ್ ತಲುಪಿದ್ದೇವೆ, ನಮಗಿನ್ನೇನು ಸ್ಥಾನ ಗಳಿಸ್ಕೊಳ್ಬೇಕಷ್ಟೇ ಪಾಯಿಂಟ್ಸ್ ಪಟ್ಟಿಯಲ್ಲಿ. ಸ್ಥಾನ ಗಳಿಸ್ಕೊಂಡ್ರೆ ನಾವು ಡೈರೆಕ್ಟಾಗಿ ಪ್ಲೇ ಆಫಿಂದ ಫೈನಲ್ ಹಂತನ ಡೈರೆಕ್ಟಾಗಿ ತಲುಪ್ಬೋದು ಒಂದು ವೇಳೆ ಪ್ಲೇ ಆಫಲ್ಲಿ ಗೆದ್ದರೆ. ಸೊ ಅದಕ್ಕೆ ನಾಳೆ ಆರ್ ಸಿ ಬಿ ಮೊದಲೆರಡು ಸ್ಥಾನಗಳ ಮೇಲೆ ಗುರಿ ಇಡಬೇಕಾಗಿರುವಂಥದ್ದು ನಾಳೆ.
ಓಕೆ, ಸೊ ಎಷ್ಟು ಟಾರ್ಗೆಟ್ ಕೊಟ್ರೆ ಕಷ್ಟ ಆಗುತ್ತೆ?
ಆಲ್ಮೋಸ್ಟು ಬ್ಯಾಟಿಂಗ್ ಪಿಚ್ಚು ಟಾರ್ಗೆಟ್ ಒಂದು ಟೂ ಫಿಫ್ಟಿ ಮೇಲೆ ಕೊಟ್ಟರೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನೂರು ಇನ್ನೂರ ಹದಿನಾಲ್ಕು ಏನು ಫರ್ಕ್ ಬೀಳೋದಿಲ್ಲ, ಆಡ್ಬೋದು. ಬಟ್ ಇನ್ನೂರು ಐವತ್ತರ ಮೇಲೆ ಕೊಟ್ಟರೆ ಭಾಳ ಪ್ರಾಬ್ಲಮ್. ಯಾಕಂದರೆ ಬೌಲರ್ಗಳು ಕೂಡ ಅಷ್ಟೇ ಚೆನ್ನಾಗಿ ಹಾಕ್ತಾರೆ, ಕೂಲಾಗಿ ಹಾಕ್ತಾರೆ ಅವಾಗ ಬೌಲಿಂಗ್.
ಇನ್ನೂರೈವತ್ತರ ಮೇಲೆ.
ಯಾಕಂದರೆ ಸ್ಕೋರ್ ಜಾಸ್ತಿ ಇರುತ್ತೆ ಅವಾಗ, ನಾರ್ಮಲ್ ಅವ್ರಿಗೆ ಪ್ರೆಷರ್ ಇರೋದಿಲ್ಲ, ಅವಾಗ ಸೆಕೆಂಡ್ ಅವರು ಚೆನ್ನಾಗಿ ಬೌಲಿಂಗ್ ಹಾಕ್ಬೋದು. ಆ್ಯಕ್ಚುಲಿ ನಮ್ಮವ್ರು ಒಂದು ವೇಳೆ ನಾಳೆ ಟಾರ್ಗೆಟ್ ಕೊಟ್ಟರೆ ಟೂ ಫಿಫ್ಟಿ ಮೇಲೆ ಕೊಡಬೇಕು, ಇಲ್ಲ ಅವ್ರು ಟಾರ್ಗೆಟ್ ಕೊಟ್ಟರು ಟೂ ಫಿಫ್ಟಿ ಮೇಲೇ ಕೊಡಬೇಕು.
ಹ್ಮ್ ಹ್ಮ್
ಯಾಕಂದರೆ ಬಾ ನಾಳೆ ಮಳೆ ಒಂದಾಗಿದೆ, ಪಿಚ್ಚು ಡ್ರೈ ಇರೋ ಡ್ರೈ ಇರೋದಿಲ್ಲ, ಸೊ ಬಾಲು ಜಾಸ್ತಿ ಮೂಮೆಂಟ್ ಆಗ್ತಿರುತ್ತೆ. ಸೊ ಹಾಗಾಗಿ ನಾಳೆ ಸ್ವಲ್ಪ ಟಾಸ್ ಗೆಲ್ಲೋದು ಭಾಳ ಉತ್ತಮ ಅಂತ ಹೇಳ್ಬೋದು ನಾಳೆ.
ಓಕೆ, ಟಾಸ್ ಗೆಲ್ಲೋದು ಉತ್ತಮ ಅಂತ ಹೇಳ್ತಿದ್ದೀರಿ.
ಹ್ಞೂ
ಆ್ಯಂಡ್ ಆಲ್ಸೋ ಕೆ ಕೆ ಆರ್ನ ಬ್ಯಾಟಿಂಗ್ ಲೈನಪ್ನ ನೋಡೋದಾದ್ರೆ, ಸೊ ನಿಮಗೆ ಬಲಿಷ್ಠವಾದ ಆಟಗಾರ ಯಾರು ಅನ್ಸ್ತಾರೆ ಕೆ ಕೆ ಆರ್ ಅಲ್ಲಿ?
ಕೆ ಕೆ ಆರ್ ಅಲ್ಲೇ ಅದೇ ಹೇಳ್ತಿದ್ದೇನೆ ನಿಮಗೆ, ಅಜಿಂಕ್ಯ ರಹಾನೆ ಮತ್ತು ಸುನಿಲ್ ನಾರಾಯಣ ಅವ್ರ ಮೇಲೆ ಡಿಪೆಂಡ್ ಆಗಿದೆ. ಮಿಡಲ್ ಆರ್ಡ್ರಲ್ಲಿ ಅವ್ರ ಮೇಲೆ ಡಿಪೆಂಡ್ ಆಗಿರೋದು. ಇನ್ನು ಸ್ಟಾರ್ಟಿಂಗಲ್ಲಂತೂ ಯಾರು ಆಡೋದೇ ಇಲ್ಲ ಅವರಲ್ಲಿ. ಮಿಡಲ್ ಆರ್ಡ್ರಲ್ಲಿ ಇವರೇ ಇಬ್ಬರೇ ಆಡಿದರೆ ಒಂದು ಸ್ಕೋರ್ ಒಂದು ಹಂತ ತಲುಪ್ಬೋದು, ಇಲ್ಲಾಂದರೆ ಅವ್ರದ್ದು ಟುಸ್ ಪಟಾಕಿ ತಂಡ.
ಟುಸ್ ಪಟಾಕಿ.
ಹ್ಞೂ
ಸೊ ಪ್ರಾಬಬಿಲಿಟಿ ಕೇಳೋದಾದ್ರೆ ಯಾವ ತಂಡ ಗೆಲ್ಲಬಹುದು ಅನ್ನೋದು ನಿಮ್ಮ ಊಹೆ?
ಎಂದಿಗೂ ಎಂದೆಂದಿಗೂ ಆರ್ ಸಿ ಬಿನೇ.
ಎಸ್
ಹ್ಞೂ ನಮ್ಮ RCB ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಹೊಸ ಭರವಸೆ ಹುಟ್ಟಿಸಿದ್ದಾರೆ ಈಗಾಗಲೇ ಎಲ್ಲ ಆಟಗಾರರು.
ಹಾ
ಒಬ್ರಿಲ್ಲ ಅಂದ್ರೆ ಒಬ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ರಿಪ್ಲೇಸಲ್ಲೂ ಕೂಡ ಫಿಲ್ ಸಾಲ್ಟ್ ಅವ್ರು ಇರ್ಲಿಲ್ಲ ಅಂದ್ರು ಆ ಜಾಗವನ್ನ ಬೆತೆಲ್ ಅವರು ಚೆನ್ನಾಗೇ ತುಂಬಿದ್ರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆತೆಲ್ ಅವರು ಕೂಡ ನಿಮ್ಗೆ ಗೊತ್ತು ಯಾವ ರೀತಿ ಆಡ್ತಾ ಇದ್ದಾರೆ ಅಂತ. ಲಾಸ್ಟ್ ಚೆನ್ನೈಯಲ್ಲೂ ಕೂಡ, ಚೆನ್ನೈ ಮ್ಯಾಚಲ್ಲೂ ಕೂಡ ಚೆನ್ನಾಗಿ ಆಡಿದ್ರು ಅವರು ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಇನ್ನು ನೋಡೋಣ, ಈ ಸಾರಿ ನಮ್ಮ RCB ಹೊಸ ಭರವಸೆಯೊಂದಿಗೆ ನಮ್ಗೆಲ್ರಿಗೂ ಸಲ ಕಪ್ ತಂದು ಕೊಡುತ್ತೆ ಅನ್ನೋ ಭರವಸೆ ಕೂಡ ನಮಗೂ ಇದೆ. ಸೊ ನೋಡೋಣ ಏನಾಗುತ್ತೆ ನಾಳೆ ಮ್ಯಾಚು ಅಂತ.
ಸೊ ಎಸ್ ವೀಕ್ಷಕರೇ, ನೀವು ಕೂಡ ನಿಮಗೆ ಯಾವ ತಂಡ ಗೆಲ್ಲಬಹುದು ಅನ್ನುವಂಥ ಒಂದು ಆಸೆ ಇದೆ, ಯಾವ ತಂಡ ಗೆಲ್ಲಬೇಕು ಅಂತ ನಿಮ್ಮ ಆಸೆ ಏನಿದೆ ಅದನ್ನ ನೀವು ಕಮೆಂಟ್ ಮಾಡೋ ಮುಖಾಂತರ ನಮಗೆ ತಿಳಿಸಿ ಹೇಳ್ಬೋದು. ಅಂಡ್ ಎಸ್, ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು R C B versus K K R ಬಗ್ಗೆ ಮಾತಾಡ್ತಿದ್ವಿ. ಅಂಡ್ ನಮ್ಮ ಪ್ರಕಾರ ಸೊ RCB ಗೆಲ್ಲಬೇಕು ಅನ್ನೋ ಆಸೆ ಪ್ಲಸ್ RCB ನಾವ್ ಹೇಳೋ ರೀತಿಯಲ್ಲಿ ತುಂಬಾ ಬಲಿಷ್ಠವಾದ ತಂಡವಾಗಿ ಕಾಣಿಸ್ಕೊಳ್ತಾ ಇದೆ.
ಹ್ಞೂ ಹಾಗಂತ ಮತ್ತೆ ಪ್ಲೇ ಆಫ್ನ ತೀರ ಕಳ್ ಇದನ್ನಾಗೂ ತಗೊಳ್ಳೋ ಹಾಗಿಲ್ಲ. ನಾರ್ಮಲ್ ಆಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾ ಇದ್ದೇವೆ, ನಾಳೆ ಆರಾಮಾಗಿ ಆಡ್ಬೋದು ಅನ್ನೋ ಒಂದು ಲೆಕ್ಕಾಚಾರ ಕೂಡ ಇರಬಾರ್ದು. ಈಗ ಕಳೆದ ಮ್ಯಾಚ್ಗಳನ್ನ ಹೇಗೆ ಆಡಿದ್ರು ಟಫ್ ಆಗಿ, ಅದೇ ರೀತಿ ಟಫ್ ಆಗಿ ಆಡಬೇಕು ನಾಳೆ ಮ್ಯಾಚ್ ಕೂಡ. ಸೊ ಎಲ್ಲೂ ಈಸಿಯಾಗಿ ತಗೊಳ್ಳೋ ಹಾಗಿಲ್ಲ.
ಹ್ಮ್
ಸೊ ಇದು ನಿರ್ಣಾಯಕ ಹಂತ ಇದು. ಇಲ್ಲಿ ಪ್ಲೇ ಆಫ್ ಅಂತ ಅಂದರೆ ಅದೊಂದು ಮೂಮೆಂಟ್ ಆಗಿರುತ್ತೆ. ಸೊ ನಾಳೆ RCB ಅವರು ಗೆದ್ದು ಬರಲಿ ಅನ್ನೋ ಒಂದು ಆಶಯ ಕೂಡ ನಂದು.
ಎಸ್, ಮಳೆ ವರುಣನ ಆರ್ಭಟ ನಾಳೆ ಒಂದ್ ಸ್ವಲ್ಪ ಬ್ರೇಕ್ ಕೊಡ್ಲಿ ಆಟ ಆಡಬೇಕಾದ್ರೆ.
ಹ್ಞೂ ಗ್ಯಾರಂಟಿ ಕೊಡುತ್ತೆ. ಯಾಕಂದ್ರೆ ಕಳೆದ ಬಾರಿ ಚೆನ್ನೈ ಜೊತೆ ಮ್ಯಾಚ್ ಇದ್ದಾಗಲೂ ಕೂಡ ಮಳೆ ಬರೋ ಸಂಭವವಿದೆ ಅದು ಇದು ಅಂತ ನಾವು ಹೇಳಿದ್ವಿ. ಹವಾಮಾನ ಇಲಾಖೆ ಪ್ರೆಡಿಕ್ಷನ್ ಕೂಡ ತಪ್ಪಾಯಿತು. ಸೊ ವರುಣನ ಕೃಪೆ ಆಯಿತು, ಚೆನ್ನೈ ಜೊತೆ ಗೆದ್ದು ಅಲ್ಲಿ ಗ್ರೌಂಡ್ ಹತ್ರ ಅಂತೂ ಸಿಕ್ಕಾಪಟ್ಟೆ ಫ್ಯಾನ್ಸು ಏನು ಹಾಗೆ ಚೆನ್ನೈ ಫ್ಯಾನ್ಸ್ನ ರೋಸ್ಟ್ ಮಾಡಿದ್ದೇ ಮಾಡಿದ್ದೆ ಮಾಡಿದ್ದೇ ಮಾಡಿದ್ದು. ಸೊ ಹಾಗೆ ನಾಳೆ KKR ಜೊತೆ ಮೊದಲೇ ಮ್ಯಾಚ್ ಅಂತೂ ಗೆದ್ದಿದ್ದೇವೆ ಈಡನ್ ಗಾರ್ಡನಲ್ಲಿ. ಸೀಸನ್ನ ಫಸ್ಟ್ ಮ್ಯಾಚ್ ಅವ್ರ ಜೊತೆ ಚೆನ್ನಾಗಿ ಆಡಿ ಗೆದ್ದಿರುವಂಥದ್ದು.
ಹೌದು,
ಸೊ ಅದೇ ರೀತಿ ನಾಳೆ Bengaluru ಲ್ಲೂ ಆಡಲಿ ಅನ್ನೋ ಒಂದು ಆಶೆ.
ಎಸ್ ಅಫ್ಕೋರ್ಸ್ ನಾಳೆ Bengaluru ಇನಲ್ಲೂ ಧಮಾಕೆದಾರ್ ಆಟ ಆಗ್ಲಿ ಅಂಡ್ ರನ್ಗಳ ಸುರಿಮಳೆ ಬರ್ಲಿ ಅಂತ ಹೇಳ್ತಾ ಇವತ್ತಿನ I P L ಜಿಂಗಾಲಾಲಾ ವಿಶೇಷ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದೀವಿ.
ರನ್ಗಳು ಸರಿ.
ಮತ್ತೆ ನಾವು ಸಿಗ್ತೀವಿ ನಾಳೆ. Until then, this is Adarshini along with Karthik signing off. ನಮಸ್ಕಾರ.